ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಹಾಗೆಯೇ ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನನ್ನ ಹೆಸರು ಹರ್ಷಿತಾ, ನಾನು ಶಿವಮೊಗ್ಗದಿಂದ ವೀಡಿಯೋಸ್ನ ಮಾಡ್ತೀನಿ. ಹಾಗೆ ನನ್ನ ವ್ಲಾಗ್ಸಲ್ಲಿ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಅಂದರೆ ನಾನು ಜಾಸ್ತಿ ವ್ಲಾಗ್ಸ್ ಅನ್ನೋದಕ್ಕಿಂತ ಮಿನಿ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ಹಾಗೆಯೇ ಇವತ್ತಿನ ವ್ಲಾ ಒಂದು ವ್ಲಾಗಲ್ಲಿ ಅಂದರೆ ವೀಕ್ಲಿ ಒಂದು ವಾರದ ಕಂಟಿನ್ಯೂಷನ್ಸ್ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ಪ್ರಾಪರಾಗಿ ವೀಡಿಯೋಸ್ನ ಮಾಡೋದಕ್ಕಾಗ್ತಾಯಿಲ್ಲ. ಹಾಗೆಯೇ ಇದು ನಾನು ಶ್ ಗುರುವಾರದಿಂದ ಆಲ್ಮೋಸ್ಟ್ ಮಂಗಳವಾರ ತನಕ ಮಾಡ್ಕೊಂಡಿರುವಂಥ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಗುರುವಾರ ನಾವು ಕೆಲವೊಂದಷ್ಟು ಗಣಪತಿಗಳನ್ನು ನೋಡೋದಕ್ಕೆ ಅಂತೇಳಿ ಹೋಗಿದ್ವಿ. Especially A P M C ಅಂತ ಇದೆ ನಮ್ಮ ಶಿವಮೊಗ್ಗದಲ್ಲಿ, ಅಲ್ಲಿ ಗಣಪತಿನ ಕೂರಿಸಿದ್ರು, ತುಂಬಾ ಚೆನ್ನಾಗಿ ಕೂರಿಸಿದ್ರು. ಆ ಒಂದು ಸ್ವರ್ಗಲೋಕ ಅಂತಲೇ ಅನ್ಬೋದು, ಅಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ಹಾಗೆಯೇ ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ಇನ್ನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಯಾವ ರೀತಿ ಒಂದು ಕನ್ಸ್ಟ್ರಕ್ಷನ್ ಆಗಿದೆಯೋ ಹಾಗೆ ದೇವರು ಒಳಗಡೆ ಯಾವ ಥರ ಇಟ್ಟಿದ್ದಾರೋ ಸೇಮ್ ಅದೇ ಥರನೇ ಇಲ್ಲೂ ಕೂಡ ಗಣಪತಿನ ಕೂರಿಸಿದ್ರು. ಹಾಗೆಯೇ ನೆಕ್ಸ್ಟ್ ನನ್ನ ಫ್ರೆಂಡ್ ಮದುವೆ ಇತ್ತು, ನಾನು ನನ್ನ ಫ್ರೆಂಡ್ ಕೂಡ ಹೋಗಿದ್ವಿ. ಹಾಗೆ ಬೇರೆ ಫ್ರೆಂಡ್ಸ್ ಕೂಡ ಮೀಟ್ ಮಾಡಿದೆ, ತುಂಬಾ ಖುಷಿ ಆಯಿತು. ಹಾಗೆಯೇ ನಾನು ವೇರ್ ಮಾಡಿರುವಂಥ ಡ್ರೆಸ್ ಬಂದು ನಾನೇ ಸ್ಟಿಚ್ ಮಾಡಿಸ್ ಅಂದರೆ ರೀಸೆಂಟಾಗಿ ನನ್ನ ಫ್ರೆಂಡ್ ಹತ್ರ ಸ್ಟಿಚ್ ಮಾಡಿಸ್ಕೊಂಡಿರೋದು. ಹೇಗೆ ಕಾಣಿಸ್ತಿದೆ ಅಂತ ತಿಳಿಸಿ. ಆ್ಯಕ್ಚುಲಿ ಫಸ್ಟ್ ಟೈಮ್ ನನಗೆ ಇಷ್ಟೊಂದು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡಿಕೊಟ್ಟಿರೋದು. ಆ್ಯಕ್ಚುಲಿ ನಾನು ಹಿಂದೆ ಎಲ್ಲ ಸ್ಟಿಚಿಂಗ್ ಮಾಡಿಸಿದೆ ಗೌನ, ಬಟ್ ಯಾರೂ ಅಷ್ಟಾಗಿ ಅಂದರೆ ಪರ್ಫೆಕ್ಟಾಗಿ ಯಾರೂ ಮಾಡಿಕೊಟ್ಟಿರಲಿಲ್ಲ. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಅವರು ಇಷ್ಟೊಂದು ಚೆನ್ನಾಗಿ ನಾನು ಎಕ್ಸ್ಪೆಕ್ಟ್ಗಿಂತನೂ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಫ್ರೆಂಡ್ ಮದುವೆ ಕೂಡ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಇನ್ನು ಎಲ್ಲ ಬೇರೆ ಬೇರೆ ಫ್ರೆಂಡ್ಸ್ ಎಲ್ಲ ಮಾತಾಡಿಸ್ಕೊಂಡು ತುಂಬಾ ಖುಷಿ ಆಯಿತು. ಯಾಕಂದರೆ ಎಷ್ಟೋ ವರ್ಷಗಳೇ ಆಗಿರುತ್ತೆ ನಾವು ಕೂಡ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿ. ಹಾಗೆಯೇ ಇನ್ನು ನೆಕ್ಸ್ಟ್ ಅಂದರೆ ಸಂಡೇ ಬಂದುಬಿಟ್ಟು ನಮ್ಮ ಊರಲ್ಲಿ ಗಣಪತಿನ ಕೂರಿಸಿದ್ದಾರೆ. ಅಲ್ಲಿಗೆ ನಾವು ಹೋಗೋದಕ್ಕೆ ಆಗಿರಲಿಲ್ಲ, ಯಾಕಂದರೆ ಮನೆ ಕಡೆ ತುಂಬಾ ಕೆಲಸ ಇತ್ತು. ಹಾಗೆ ವರ್ಕರ್ಸ್ ಎಲ್ಲ ಹೋದ್ಮೇಲೆ ಬರೀ ಕೆಲಸ ಕ್ಲೀನ್ ಮಾಡೋದು ಅದು ಇದಕ್ಕಿಂತ ಕೆಲಸನೇ ತುಂಬ ಆಗಿಬಿಟ್ಟಿತ್ತು. ಹಾಗೆ ಅನ್ನ ಸಂತರ್ಪಣೆ ಕೂಡ ಇತ್ತು, ಅಲ್ಲಿಗೂ ಕೂಡ ಹೋಗಿರಲಿಲ್ಲ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಕೂಡ ಅಲ್ಲಿ ಅಂದರೆ ಒಂದು ಫ್ರೆಂಡ್ ಸರ್ಕಲ್, ಅವರ ಒಂದು ಫ್ರೆಂಡ್ ಸರ್ಕಲು ಬೇರೆ ಬೇರೆಯವರೆಲ್ಲರೂ ಸೇರಿಕೊಂಡು ಮಾಡಿದ್ದಾರೆ. ಬಟ್ ನನ್ನ ಹಸ್ಬೆಂಡ್ ಅಷ್ಟಾಗಿ ಯಾವುದಕ್ಕೂ ಮುಂದೆ ಹೋಗೋದಿಲ್ಲ, ಏನಾದರೂ ಇದ್ದರೆ ಮಾತ್ರ ಹೋಗ್ತಾರೆ. ಹಾಗೆಯೇ ಇನ್ನು ಅವರೇನೆ ಪೂಜೆ ಮಾಡ್ತಿದ್ರು. ಅಂದರೆ ಅಲ್ಲಿ ವಾಲಂಟಿಯರ್ಸ್ ಯಾರು ಬೇಕಾದರೂ ಮಾಡ್ಕೋಬೋದು. ಅಂದರೆ ಹೊರಗಡೆಯಿಂದ ಬಂದವರಿಗೆ ಅಲ್ಲೇ ಊರವರೇ ಅಂದರೆ ಊರಿನ ಜನ ಇರ್ತಾರಲ್ಲ, ಅಲ್ಲಿ ಒಂದಿಬ್ಬರು ಮೂರು ಜನ ನೋಡದೆ ಅಂದರೆ ಗಣಪತಿನ ಹತ್ರ ಇರಬೇಕಲ್ವ, ಅವ್ರು ಯಾರಾದರೂ ಬಂದವ್ರು ಪೂಜೆ ಅವು ಬಂದವರಿಗೆ ಪೂಜೆನ ಮಾಡಿಕೊಡ್ತಾರೆ. ಇನ್ನು ನನ್ನ ಹಸ್ಬೆಂಡೇ ಪೂಜೆ ಮಾಡಿದ್ರು. ಇನ್ನು ನಾವು ಕೂಡ ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು ಅವಲಕ್ಕಿನ ಮಾಡ್ಕೊಂಡು ಹೋಗಿದ್ವಿ. ಯಾಕಂದರೆ ಅವತ್ತಿನ ದಿನವೇ ವಿಸರ್ಜನೆ ಇತ್ತು, ಮತ್ತು ಇವತ್ತು ಪೂಜೆ ಮಾಡಿಸೋದಾದರೆ ಇವತ್ತೇ ಮಾಡಿಸ್ಬೇಕು, ಮತ್ತು ಸಂಜೆ ಆಗೋದಿಲ್ಲ, ಯಾಕಂದರೆ ತುಂಬಾ ರಶ್ ಇರುತ್ತೆ, ಡ್ಯಾನ್ಸ್ ಅದು ಇದು ಮಾಡ್ತಿರ್ತಾರೆ, ಆ ಟೈಮಲ್ಲಿ ಸರಿನೂ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಹೋಗ್ಬಿಟ್ಟು ಪೂಜೆನ ಮುಗಿಸ್ಕೊಂಬಂದ್ವಿ. ಅಂದರೆ ಬೇಗ ಎಲ್ಲ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನ ಮುಗಿಸ್ಕೊಬಂದ್ವಿ. ಇನ್ನು ಹಾಗೆಯೇ ಮನೆಗೆ ಬಂದು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೇಳಿ ಹೋಗಿದ್ವಿ ನಾನು ಮತ್ತು ಹಸ್ಬೆಂಡು. ಹಾಗೆ ಆನ್ the way ನಮ್ಮ ಶಿವಮೊಗ್ಗದಲ್ಲಿ ಹಿಂದೂ ಮಹಾಸಭಾ ಗಣಪತಿಗೆ ಅಂತ ಹೇಳಿ ಫುಲ್ಲು ರೆಡಿ ಮಾಡ್ತಾಯಿದ್ರು. ಅದು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದು ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಇನ್ನು ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಬೇಕ್ರಿ ಕೂಡ ಹೋಗಿದ್ವಿ, ಸ್ವೀಟ್ ಬೇಕಾಗಿತ್ತು ಮನೆಗೆ ಅಂತ ಹೇಳಿ. ಇನ್ನು ಮನೆಗೆ ಬಂದಮೇಲೆ ನಾನು ಆಲ್ಮೋಸ್ಟ್ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಕೆಲಸ ಇತ್ತು, ಹಾಗೆ ಅಡುಗೆ ಕೂಡ ಮಾಡಬೇಕಾಗಿತ್ತು. ಅಂದರೆ ನಮ್ಮ ಮನೇಲಿ ಗ್ರಾನೈಟ್ ಮಾಡಿ ಹಾಕ್ತಾರಲ್ಲ, ಅಂದರೆ ಗ್ರಾನೈಟ್ ವರ್ಕ್ ಮಾಡ್ತಾರಲ್ಲ, ಅವರಿಗೂ ಕೂಡ ಅಡುಗೆ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ನಿಯರ್ ಬೈ ನಮ್ಮ ಮನೆ ಹತ್ರ ಯಾವುದು ಅಷ್ಟು ಚೆನ್ನಾಗಿರುವಂಥ ಮೆಸ್ ಆಗಿರ್ಬೋದು, ಹೋಟ್ಲುಗಳೆಲ್ಲ ಇಲ್ಲ. ಸರಿ ಅಂತೇಳಿ ಅವರಿಗೆ ಮಧ್ಯಾಹ್ನ ಟೈಮು ನಾವೇ ನಮ್ಮ ಮನೇಲೇ ಊಟ ಇರುತ್ತೆ. ಇನ್ನು ಬೇರೆ ವರ್ಕರ್ಸ್ ಮನೆಯೆಲ್ಲ ಆಲ್ಮೋಸ್ಟ್ ಮನೆ ಹತ್ರನೇ ಇರೋದ್ರಿಂದ ಅವ್ರೇನು ಮಾಡಲ್ಲ, ಗ್ರಾನೈಟ್ ವರ್ಕರ್ಸ್ ಮಾತ್ರ ನಮ್ಮ ಮನೇಲೇ ಮಧ್ಯಾಹ್ನ ಟೈಮ್ ಊಟ ಮಾಡ್ತಾರೆ. ಇನ್ನು ನಾನು ಅಡುಗೆಗೆ ಅಂತ ಹೇಳಿ ಚಿಕನ್ ಸಾಂಬಾರನ್ನ ಮಾಡ್ತಿದ್ದೀನಿ, ಅವತ್ತು ಭಾನುವಾರ ಆಗಿರೋದ್ರಿಂದ. ಇನ್ನು ಸಂಜೆ ಗಣಪತಿ ವಿಸರ್ಜನೆ ಆಯಿತು. ನಮ್ಮನೆ ಮಕ್ಕಳು ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಎಷ್ಟು ಹೇಳಿದ್ರು ಕೇಳ್ತಾನೆ ಇರಲಿಲ್ಲ. ಬೇಡ ಕಂಡ್ರು ಕಾಲು ನೋವು ಬರುತ್ತೆ ಅಂತ ಹೇಳಿದ್ರು ಕೇಳ್ತಿಲ್ಲ. ಸರಿ ಏನಾದರೂ ಮಾಡ್ಕೊಳ್ಳಿ ಅಂತೇಳಿ ಬಿಟ್ಬಿಟ್ವಿ. ಆದರೂ ನಮಗೆ ಸ್ವಲ್ಪ ಭಯ ಇತ್ತು, ದೊಡ್ಡ ದೊಡ್ಡವರೆಲ್ಲ ಡ್ಯಾನ್ಸ್ ಮಾಡ್ತಿರ್ತಾರೆ, ಅಪ್ಪಿ ತಪ್ಪಿ ಏನೋ ಮಿಸ್ ಆಗಿ ಇವ್ರ ಮೇಲೆ ಬೀಳೋದು ಅದೆಲ್ಲ ಆಗುತ್ತೆ, ಬೇಡ ಕಂಡ್ರು ಎಷ್ಟು ಹೇಳಿದ್ರು ಕೇಳಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಆಯ್ತು ಮಾಡ್ಕೊಳ್ಳಿ ಅಂತ ಹೇಳಿ ನಾವು ಅವ್ರನ್ನ ಕಾಯ್ಕೊಂಡಿರೋದೇ ಆಗಿಬಿಟ್ಟಿತ್ತು. ಬಟ್ ಇಬ್ಬರು ಮಕ್ಕಳು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಅವ್ರಿಗೆ ಹೆಂಗೆ ಹೆಂಗೆ ಬರುತ್ತೋ ಏನೇನೋ ಸ್ಟೆಪ್ ಎಲ್ಲ ಹಾಕಿ ಏನೇನೋ ಮಾಡ್ತಾಯಿದ್ರು. ಸರಿ ವರ್ಷಕ್ಕೊಂದ್ಸತಿ ಅಲ್ವಾ, ಸರಿ ಮತ್ತು ನಾವು ಯಾಕೆ ಇನ್ನೂ ತುಂಬ ಫೋರ್ಸ್ ಮಾಡಿ ಕರ್ಕೊಂಡೋದ್ರೆ ಅವ್ರಿಗೂ ಒಂಥರ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ವಿ. ನೆಕ್ಸ್ಟ್ ಹೇಗಿದ್ರು ಸ್ಕೂಲ್ ಕೂಡ ರಜೆ ಇತ್ತಲ್ವ, ಸರಿ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಟ್ಟಿದ್ವಿ. ಇನ್ನು ನೆಕ್ಸ್ಟ್ ಡೇ ಬಂದು ನಮ್ಮ ಶಿವಮೊಗ್ಗದಲ್ಲಿ ಅಂದರೆ ಮಂಗಳವಾರ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನೆ ಇರೋದ್ರಿಂದ ಸೋಮವಾರ ಫುಲ್ಲು ಡಿ ಜೆ ಆಗಿರ್ಬೋದು, ಹಾಗೆ ಡೆಕೋರೇಷನ್ಸ್ನೆಲ್ಲ ಸೆಟ್ ಮಾಡ್ತಾಯಿದ್ರು. ನಾವು ಕೂಡ ನೈಟ್ ಒಂದು ಒಂಬತ್ತುವರೆ ಹತ್ತು ಗಂಟೆ ಆ ಟೈಮಲ್ಲಿ ಹೋಗಿದ್ವಿ ನೋಡ್ಕೊಬರೋಣ ಅಂತ ಹೇಳಿ. ಯಾಕಂದರೆ ಇದೆಲ್ಲ ಒಂದು ಮೆಮೊರಿ ಇರುತ್ತೆ. ಹಾಗೆ ನಾವು ಕೂಡ ನಮ್ಮ ಶಿವಮೊಗ್ಗದವ್ರು ಆಗಿಬಿಟ್ಟು ನಾವು ಈ ಒಂದು ಇದನ್ನೆಲ್ಲ ಮಿಸ್ ಅಂದರೆ ಈ ಊರಿನವರೇ ಆಗಿಬಿಟ್ಟು ಇದನ್ನೆಲ್ಲ ಮಿಸ್ ಮಾಡ್ಕೊಳ್ಳೋದ್ರೆ ಎಷ್ಟು ಲಾಸ್ ನಮಗೆ ಅಲ್ವಾ. ಹಾಗೆಯೇ ಇನ್ನು ಗಾಂಧಿ ಬಜಾರ್ ಆಗಿರ್ಬೋದು, ಗೋಪಿ ಸರ್ಕಲ್ ಆಗಿರ್ಬೋದು, ತುಂಬಾ ಡೆಕೋರೇಷನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾಗೆಯೇ ಇನ್ನು ಗಾಂಧಿ ಬಜಾರ್ ಏನಿದೆಲ್ಲ ಎಂಟ್ರೆನ್ಸು, ಇಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನದ ಒಂದು ಥೀಮಲ್ಲಿ ಮಾಡಿದ್ದಾರೆ. ಜೊತೆಗೆ ರಾಮ ಮಂದಿರದ್ದು ಕೂಡ ಒಂದು ಥೀಮಾಗಿ ಮಾಡಿದ್ದಾರೆ. ಬಟ್ ನಾವು ಆ ಸೈಡ್ ಹೋಗಲಿಲ್ಲ, ಈ ಸೈಡೇ ಹೋಗಿದ್ವಿ. ಅಂದರೆ ಏನು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇದೆಯಲ್ಲ ಅಲ್ಲಿಗೆ ಹೋಗಿದ್ವಿ. ಬಟ್ ಅದು ಆ ಕಡೆ ಸೈಡ್ ಅಂದರೆ ಸ್ವಲ್ಪ ಬೆ ಮಾಲ್ ನಿಯರಲ್ಲಿ ಮಾಡಿದರು. ಅದ್ರ ಜೊತೆಗೆ ಶೃಂಗಾರ ಗೌರಿ ಮಂದಿರ ಮಹಾದ್ವಾರ ಅಂತ ಹೇಳಿ ಕೂಡ ಸೆಟ್ ಮಾಡಿದರು. ಇನ್ನು ನೆಕ್ಸ್ಟ್ ಡೇ ಬಂದುಬಿಟ್ಟು ಎಷ್ಟೋ ಲಕ್ಷಾಂತರ ಜನ ಸೇರ್ಕೊಂಡಿರ್ತಾರೆ ಈ ಒಂದು ಮೆರವಣಿಗೆ ಟೈಮಲ್ಲಿ. ಹಾಗೆಯೇ ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು, ಹಾಗೆ ಒಬ್ರಿಗೊಬ್ರು ಪ್ರೊಟೆಕ್ಷನ್ ಮಾಡಿಕೊಂಡು ಎಲ್ಲರೂ ಒಟ್ಟಾಗಿ ಸೇರಿ ಈ ಒಂದು ಸೆಲೆಬ್ರೇಷನ್ಸ್ನ ಮಾಡ್ತಾರೆ. ಎಸ್ಪೆಷಲಿ ಇವಾಗ ಹೇಳಬೇಕು ಅಂದರೆ ಎಲ್ಲೂ ಹೋದ್ರೂ ಹೆಣ್ಮಕ್ಳಿಗೆ ಸೇಫ್ಟಿನೇ ಇಲ್ಲ, ಎಷ್ಟೊಂದು ಮೀಡ್ಯಾದಲ್ಲೆಲ್ಲ ನೋಡ್ತಿರ್ಬೋದು. ಸೊ ಅಂಥದ್ರಲ್ಲಿ ಇಷ್ಟೊಂದು ಲಕ್ಷಾಂತರ ಜನ ಸೇರ್ತಾರಲ್ಲ, ಅವರೆಲ್ಲರೂ ಒಂದು ಅಂದರೆ ಹೆಣ್ಮಕ್ಳಿಗೆ ಒಂದು ಪ್ರೊಟೆಕ್ಟ್ ಮಾಡಿಕೊಂಡು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡಿರೋದಿದೆಯಲ್ಲ, ತುಂಬಾ ದೊಡ್ಡ ವಿಚಾರ ಅಂತಲೇ ಹೇಳ್ಬೋದು. ಅಂದರೆ ಇಂಥ ಒಂದು ಟೈಮಲ್ಲಿ, ಯಾಕಂದರೆ ಎಂತೆಂಥವ್ರೋ ಬಂದಿರ್ತಾರೆ, ಅಂಥದ್ರಲ್ಲಿ ಎಲ್ರಿಗೂ ಒಂದು ಪ್ರೊಟೆಕ್ಷನ್ನ ಕೊಟ್ಕೊಂಡು ಹಾಗೆ ಮೇಂಟೈನ್ ಮಾಡೋದಿದೆಯಲ್ಲ ತುಂಬಾ ಕಷ್ಟ. ಹಾಗೆ ಗಣಪತಿ ಕೂಡ ತುಂಬಾ ಬೇಗನೆ ಬಂತು ಈ ಸತಿ, ಅಂದರೆ ಬೇಗ ಬೇಗ ಮೂವ್ ಆಗ್ತಾಯಿತ್ತು. ಪ್ರತಿ ವರ್ಷವೂ ನಮಗೆ ಕಾಣಿಸ್ತಾನೆ ಇರಲಿಲ್ಲ ಮೆರವಣಿಗೆ ಟೈಮಲ್ಲಿ, ಎಷ್ಟೋ ದೂರ ಇರ್ತಿತ್ತು. ಹಾಗೆ ಇದಾಗಿತ್ತು ಇವತ್ತಿನ vlog. ನಿಮಗೇನಾದರೂ ಈ vlog ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೂ ಕೂಡ ಒಂದು ಹುಮ್ಮಸ್ಸು ಬರುತ್ತೆ, ಇನ್ನೂ ಚೆನ್ನಾಗಿ ಒಳ್ಳೆ ವಿಡಿಯೋಸ್ ಮಾಡಬೇಕು ಅಂತ ಹೇಳಿ.